ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಗಣೇಶ ವಿಸರ್ಜನೆ ಪ್ರಯುಕ್ತ ಶಾಂತಿ ಸಭೆ. ನಗರದಲ್ಲಿ ಕಳೆದ ದಿನಾಂಕ ಇಪ್ಪತ್ಮೂರರಂದು ಗಣೇಶ ವಿಸರ್ಜನೆ ಮೆರವಣಿಗೆಯಲ್ಲಿ ತಡರಾತ್ರಿ ನಡೆದ ಘಟನೆಯಲ್ಲಿ ಎರಡು ಗುಂಪುಗಳ ನಡುವೆ ನಡೆದ ಗಲಾಟೆಯಲ್ಲಿ ಓರ್ವನಿಗೆ ಚಾಕು ಇರಿತ, ಇನ್ನು ಇಬ್ಬರಿಗೆ ಗಂಭೀರ ಗಾಯಗಳಾಗಿದ್ದವು. ಈ ಘಟನೆಗೆ ಸಂಬಂಧಿಸಿದಂತೆ ಬುಧವಾರದಂದು ಗಂಗಾವತಿ ನಗರ ಪೊಲೀಸ್ ಠಾಣೆಯಲ್ಲಿ ಕೊಪ್ಪಳ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ರಾಮಿಲ್ ಅರಸಿದ್ದ ಅವರ ನೇತೃತ್ವದಲ್ಲಿ ವಿವಿಧ ಸಮಾಜದ ಮುಖಂಡರ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಯಿತು. ಕೊಪ್ಪಳ ಜಿಲ್ಲಾ ಎಸ್ಪಿ ಅವರು ಮಾತನಾಡಿ, ಇದೇ ದಿನಾಂಕ ಇಪ್ಪತ್ತೇಳು ಶುಕ್ರವಾರದಂದು ನಗರದಲ್ಲಿ ಐದು ಗಣೇಶ ಮಂಡಳಿಗಳಿಂದ ಗಣೇಶ ವಿಸರ್ಜನೆ ಮೆರವಣಿಗೆ ನಡೆಯಲಿದ್ದು, ತಮ್ಮ ಪೊಲೀಸ್ ಇಲಾಖೆಯಿಂದ ಸೂಕ್ತ ಭದ್ರತೆ ಒದಗಿಸಿಕೊಡಲಾಗುತ್ತಿದ್ದು, ವಿವಿಧ ಸಮಾಜದ ಮುಖಂಡರು ಮತ್ತು ಸಾರ್ವಜನಿಕರು ಸಹಕಾರ ನೀಡುವಂತೆ ಮನವಿ ಮಾಡಿದರು. ಗಣೇಶ ವಿಸರ್ಜನೆ ವೇಳೆ ಯಾರಾದರೂ ಕಾನೂನು ವಿರುದ್ಧವಾಗಿ ನಡೆದುಕೊಂಡರೆ ಅಂತವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಲಾಗುವುದೆಂದು ಖಡಕ್ ಸಂದೇಶ ನೀಡಿದರು. ನಾಯಕ ಸಮಾಜದ ಹಿರಿಯ ಮುಖಂಡರಾದ ಜೋಗದ ನಾರಾಯಣಪ್ಪ ನಾಯ್ಕ, ಜೋಗದ ಹನುಮಂತಪ್ಪ ನಾಯ್ಕ ಮತ್ತು ನಗರಸಭೆ ಮಾಜಿ ಅಧ್ಯಕ್ಷ ಶಾಮೀದ್ ಮನಿಯರ್ ಮತ್ತಿತರರು ಮಾತನಾಡಿ, ಗಂಗಾವತಿ ನಗರದಲ್ಲಿ ಶಾಂತಿಯುತ ಹಬ್ಬ ಆಚರಿಸಲು ಪೊಲೀಸ್ ಇಲಾಖೆಗೆ ಸಂಪೂರ್ಣ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್, ಪಿಐ ಪ್ರಕಾಶ್ ಮಾಳೆ, ನಗರಸಭೆ ಅಧ್ಯಕ್ಷರಾದ ಮೌಲಾಸಾಬ್, ಜೋಗದ ದಳಪತಿ ನಾಯ್ಕ, ನಗರಸಭೆ ಸದಸ್ಯರಾದ ಅಮರ್ ಸಿಂಗ್, ನವೀನ್ ಮಾಲಿ ಪಾಟೀಲ್, ಮುಸ್ತಾಕ್ ಅಲಿ, ಪರಶುರಾಮ್ ಮಡ್ಡೇರ, ಅಜಯ್ ಬಿಚ್ಚೋಲಿ, ಕಾಶಿಂ ಸಾಬ್, ಮನೋಹರ್ ಸ್ವಾಮಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ನಮ್ಗೆ ನಮಗೆ ಗೊತ್ತು.
ಎಲ್ಲಿ ಬರ್ತದೆ? ಇರ್ಲಿ, will take call about it.
ಮೊನ್ನೆ Sir, ಮೊನ್ನೆ ಏನು ಮಾಡೀವಿ, ನಮ್ಮ ಮೊಮ್ಮಗಳನ್ನ ಗ್ಲಾಸ್ ಸೇರಿಸಿ ಕಾರ್ ಕುಡ್ಸಿವಿ.
ಹುಡುಗಿನ ಮಾಡ್ಬೇಡಿ. ಸಿ, ನಮಗೆ ಸಂತೋಷವಾಗಿ ಎಂಜಾಯ್ ಮಾಡ್ತಾ ಇದ್ರೆ ನಮ್ಗೆ ಡಿಸ್ಟರ್ಬ್ ಮಾಡೋದು ಏನೋ ಆಗ್ಲಾರ್ದಂಗೆ ನೋಡ್ಬೇಕು. ಆ ಟೈಮಲ್ಲಿ ನಾವು ಬಿಗಿ ಹಿಡಿಬೇಕಾಗುತ್ತೆ, ಒಂದಿಬ್ರು ಮಂದಿಗೆ ಬೈಬೇಕಾಗುತ್ತೆ, ಇಬ್ರು ಮಂದಿಗೆ ಹೊಡಿಬೇಕಾಗುತ್ತೆ. ಆಮೇಲೆ ಮತ್ತೆ ಹಿಂದ್ ಬಂದು ಮಾತಾಡ್ತೀವಿ. ಬಟ್ ಆ ಟೈಮಲ್ಲಿ ನಾವು ಹತೋಟಿಗೆ ತೊಗೊಳ್ಬೇಕಂದ್ರೆ ಹಂಗೆ ಮಾಡ್ಬೇಕಾಗುತ್ತೆ. ಏನು ಹತ್ತು ನಿಮಿಷ ಜಲ್ದಿ ಮಾಡೋದು ಅಂದ್ರೆ ಮಾಡಬೇಕು. ಹತ್ತು ನಿಮಿಷ ನೀವು ಏನು ಕೋಆಪರೇಟ್ ಮಾಡ್ತಾ ಇದ್ರೆ ನೀವೇ ಮಾಡ್ರಿ ಅಂತ ನಾವು ಖುಷಿಯಾಗಿ ಹೇಳ್ತೀವಿ ನಾವು. ಬಟ್ ಹಂಗೆ ಪರಿಸ್ಥಿತಿ ಇರಾಗಿಲ್ಲ ಅಲ್ಲಿ. ಅದಕ್ಕೆ ನಾಲ್ಕು ಮಂದಿಗೆ ಬೈತೀವಿ, ಹೊಡಿತೀವಿ, ಬಂದ್ ಮಾಡಿಸ್ತೀವಿ. ಏನು ಹಿಂಗಿರ್ತಾವ್ರಿ ಪರಿಸ್ಥಿತಿಗಳು. ಈಗ ನೋಡ್ರಿ, ಒಬ್ರಿಗೆ ಹತ್ತು ಹತ್ತು ನಿಮಿಷ ಜಲ್ದಿ ಮಾಡಿಸಿದ್ರೆ ಇನ್ನೊಬ್ಬ ಹತ್ತು ನಿಮಿಷ ಮಾಡಿರಲ್ಲ, ಅವ್ನಿಗೆ ಕೊಟ್ರಿ ಅಂತ ಹೇಳ್ತಿರ್ತಾರೆ. ವಿಷಯ ಎಲ್ಲ ಅಲ್ಲಿ ಬೇರೆ ಬೇರೆ ಸಿಚುವೇಶನ್ ತಕ್ಕಂಗೆ ಇರ್ತಾವ. ಈಗ ಕುಂತ ಅನಲೈಸ್ ಮಾಡಿದ್ರೆ ಹಂಗೆ ಅನ್ಸುತ್ತೆ ನಮಗೆ, ಬಟ್ ಅವಾಗ ಸಿಚುವೇಶನ್ ತಕ್ಕಂಗೆ ನಮ್ಮ ಆಫೀಸರ್ಸ್ ಆಕ್ಟ್ ಮಾಡಿರ್ತಾರೆ ಇಷ್ಟೇ.
ಆನ್ ಅದಾವ ಸರ್. ಅಲ್ಲಿಂದ ಬಂದು ಗಾಂಧಿ ಚೌಕ್ ತನಕ ನಾವು ಹಂಗೆ ತೊಗೊಂಡ್ಬಂದಿವಿ ಸರ್. ಆ ಡಿ ಜಿನ ಹುಡುಗರಿಗೆ ಹೇಳ್ಕೊಂಡೆ ಕರ್ಕೊಂಡು ಬಂದೀವಿ. ಅಲ್ಲಿ ಬಂದ್ಮೇಲೆ ಈಗ ಡಿ ಜೆ ಆನ್ ಐತಿ, ನಮ್ಮದು ಯಾಕೆ ಬಂದ್ ಮಾಡಿಸ್ತೆ ಅಂತ ನಮ್ಮನ್ನು ಕೇಳ್ತಾರೆ ಸರ್.
ಅದಕ್ಕೆ
ಹೇಳಕತ್ತೀವಿ ಸರ್, ಸರ್ ಹೇಳಕತ್ತೀವಿ ಸರ್, ಸಣ್ಣಗೆ ಹಾಕ್ಕೊಂಡು ಬರ್ತೈತೆ ಬಿಡ್ರಿ ಸುಮ್ಮನೆ ಬ್ಯಾಡ್ರಿ, ಹನ್ನೆರಡು ಗಂಟೆ ನಿಮ್ಗೆ ಟೈಮ್ ಕೊಟ್ಟಿದ್ದೀವಿ ಮುಗಿದ್ಮೇಲೆ ಇಲ್ಲಿ ಡಿ ಜೆ ಆನ್ ಐತಲ್ಲ ಸರ್.
ಈಗ ಏನ್
ಅದು ಅದು ಇದು ಬಂದು ಅಂತಾನೆ ಹೊರಗಡೆಯಿಂದ ಹುಡುಗರು ಜಾಸ್ತಿ ಬಂದು ಮೊನ್ನೆ, ಹಂಗಾಗಿ ಜಾಸ್ತಿ ಆ, ಇದು ಕ್ರೌಡ್ ಆಯ್ತು.
ಕ್ರೌಡ್ ಇರ್ಲಿ ರೀ, ಕ್ರೌಡ್ ಏನ್ ತೊಂದರೆ ಇಲ್ಲ ನಮಗೆ. ಕ್ರೌಡ್ ಬರುತ್ತೆ ಹೋಗುತ್ತೆ. ಅದು ಒಂದು ಈ ಘಟನೆ ಆಯ್ತಲ್ಲ, ಸೊ ಅದಕ್ಕೆ ಒಂದ್ಸಲಿ ಮಾತಾಡೋಣ ನಿಮ್ ಜೊತೆ ಅಂತ ಹೇಳಿ ಅಷ್ಟೇ.
ಅಲ್ಲಲ್ಲ, ಏ ಆ ವಿಷಯದಾಗ ಸರ ಇಲ್ಲಿ ಬಂದಿರೋದು
ಅದು ನಮ್ಮ ತಲೆಯಲ್ಲೂ ಉಳಿಯೋದು ಬೇಡ, ನಿಮ್ ತಲೆಯಲ್ಲೂ ಅದು ಅಂತ ಮಾತೇ ಇಲ್ರಿ.
ಏ ಜಾತಿ ಅಂತ ಇಲ್ಲ ಬಿಡ್ರಿ ಇಲ್ಲಿ ನಮ್ಮಲ್ಲಿ, ನಮ್ಮ ಜಾತಿ ಇಲ್ಲ ಇಲ್ಲಿ.
ಏನಪ್ಪ ಈಗ ಅದು ವೈಯಕ್ತಿಕ ಅವ್ರದ್ದು ಕಣ್ಣಾರೆ ಕಂಡೆ.
ಸರ್, ಈ ಸಲ ಈ ಸಲ ಏನಾಗುತ್ತೆ ಸರ್, ಇದು I V Ganapati ಇದೆಯಲ್ಲ ಸರ್, ಅದು ಯಾವಾಗಲೂ ಅದು ವರ್ಷ ವರ್ಷ ಕ್ರೌಡ್ನ ಫುಲ್ ಮಾಡುತ್ತೆ ಸರ್. ಭಾಳ ಹಳ್ಳಿಯಿಂದನೂ ಭಾಳ ಜನ ಬರ್ತಾರೆ sir. Specially
last day last day ಅಂತೇಳಿ ಹಂಗೆ.
ಲಾಸ್ಟ್ ಡೇ ಅಂತೇಳಿ ಭಾಳ ಭಾಳ ಜನ ಸರ್. ಈ ಸಲ ಕ್ರೌಡ್ ಮಾತ್ರ ಹಳ್ಳಿಯಿಂದಲೇ ಜಾಸ್ತಿ ಬರ್ತಾರೆ ಸರ್. ಅದು ಸ್ಪೆಷಲಿ ಆ ಒಂದು ಗಣಪ ಒಂದು ವಾಲ್ಮೀಕಿ ಸರ್ಕಲ್ ಒಂದು.
ನಮಗೆ ನಾವು ಮಂದಿ ಕೇಳಕ್ಕೆ ತಯಾರಿಲ್ಲ ಅಂತ ಅಂದಾಗ ಮತ್ತೆ ನಿಮ್ಮದು ಏನು ಉಳಿತು ಸರ್ ಇವಾಗ? Last time you told directly meeting D J is cancel. First question sir. Second question, ಇವಾಗ ನಮ್ಮ ನಾವು.
ಕಂಟ್ರೋಲ್ ರೂಮಿಂದ ಹೇಳಿ ಮೂರ್ನಾಲ್ಕು ಕಡೆ ಲೈಟ್ ಇಲ್ಲ, ಅದೇ ಡಿಸ್ಕಸ್ ಮಾಡಿದೀವಿ.
ಸರ, ಮೂರ್ನಾಲ್ಕು ಸಲ ಕರೆಂಟ್ ಹೋಗಿ ಬರೋದು ಹೋಗಿ ಬರೋದು ಆಯ್ತು ಸರ್.
ನಾಳೆ ಏನಾದ್ರು ನೀವೆಲ್ಲ ಲೈಟ್ ಹಾಕ್ಸಿ ಅಂತ ಹೇಳಿದೀನಿ.
ಸರ್ ಇಲ್ಲ, ನಮ್ಮೂರೇ ತೆಗಿತಾರೆ ಗಣಪನ ತೋರೆ ಹೋಗಿ ತೆಗೆದು ಬರ್ತಾರೆ, ತಮ್ಮದು ಬೆಳಕು ಕಾಣಲಿ ಅಂತೇಳಿ.
ಆಯ್ತಾಯ್ತು, ಅದ್ರ ಬಗ್ಗೆ
ಅದನ್ನ ನಮಗೆ ಕರೆಂಟ್ ಕೊಡ್ತಾರೆ. ಹನ್ನೊಂದು ಗಂಟೆ ಆದರೆ ಇವರು ಹಿಂದೆ ಬರೋಂಥವ್ರು ಮಹಾಪುರುಷ ಗಣ್ಯ ವ್ಯಕ್ತಿಗಳು ಬರ್ತಾರೆ ಹನ್ನೊಂದು ಗಂಟೆ ಆದಮೇಲೆ. ಅವ್ರು ಬರೋದ್ರಾಗ ನಮ್ಮ ಗಣಪ ಶಾಂತಿ ಆದರೆ ಅವರು ಮನೆಗೆ ಹೋಗ್ತಾರೆ. ಈಗ ಅವರೇ.
ಗ್ಯಾಪ್
ಈ ಸಲ ಎಲ್ಲದು ಪ್ರತಿ ವರ್ಷ ಬಿಡ್ತೀವಿ, ಇವನ್ ಎಲ್ಲಿಯೂ ಬಿಟ್ಟಿಲ್ಲ, ಈ ಸಲ ಯಾವುದೂ ಬಿಟ್ಟಿಲ್ಲ, ಬಹಳ ಚೆನ್ನಾಗಿ ಮಾಡಿದ್ರು ಪ್ರತಿ ವರ್ಷ.
ಏ ಇಲ್ಲ ಇಲ್ಲ ಇಲ್ಲ.
ಸೊ ಇದನ್ನು ಇದು ಮಾಡ್ತೀವಿ, ಲಾಸ್ಟ್ ಡೇನು ಏನೂ ಆಗ್ಲಾರ್ದಂಗೆ ನೋಡ್ಕೊಳ್ತೀವಿ. ಬಟ್ ಏನು ನಾ ಕರೆದ್ರೆ ನೀವು ಮುಂದೆ ನಿಂತು ಮಾಡಿ ಈ ಸಲ ಅಂತ ಹೇಳಿ.
ಅಲ್ಲ ಸರ್, ನಾವು ಇರ್ತೀವಿ. ಹಂಗಾಗಿ ಏನಪ್ಪ ಅಂದ್ರೆ ಈಗ ಗ- ಗಣಪ ಇದಾವ, ಐದು ಇದಾವ, ಇನ್ನು ಹೋಗವು. ಗ್ಯಾಪ್ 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 ಸ್ವಲ್ಪ ಜಾಸ್ತಿ ಇರಲಿ ಸರ್. ಇವು ಓಸು ಕೂಡಾಕದ್ ಬೇಡ. ಕೂಡಾಕಿದ್ರೆ ಕಾಯಿ ಚೌಕ್ನಾಗ ಹೆಂಗ ಮೊನ್ನೆ ಅನಾಹುತ ಆಯ್ತಲ್ಲ, ಹಿಂಗೆ ಕುಡಿತಾರೆ. ಎಷ್ಟೋ ಮಂದಿ ಕಿವಿ ಹಾಕೊಂಡು ಹೋಗ್ಯಾವ, ಎಷ್ಟೋ ಪೇಷಂಟ್ಗಳು ಬಿದ್ದುಬಿಡು ಆಸ್ಪತ್ರೆ. ಆ ಪರಿಸ್ಥಿತಿ ಆಯ್ತು ಸರ್. ಗ್ಯಾಪ್ ಗ್ಯಾಪ್ ಆದ್ರೆ ಸ್ವಲ್ಪ ಸೌಂಡ್ ಕಡಿಮೆ ಆಕ್ಯಂತ ಹೋಗ್ತಾವ.
ತೊಂದರೆ ಇಲ್ಲ, ಬಟ್ ನೀವು ಮುಂದೆ ನಿಂತು ಮಾಡ್ತೀವಿ. ಅಧ್ಯಕ್ಷರು ಎಲ್ಲಾರು ಜವಾಬ್ದಾರಿ ಕೊಟ್ಬಿಡ್ರಿ. ಹಾ? ಅಲ್ಲ, ಎಲ್ಲ ಇಲ್ಲಿ ನಾನು ನೋಡಿದಂಗೆ ಎಲ್ಲಾರು ಹಂಗೇನಿದ್ದನೇ ಇಲ್ರಿ ಇಲ್ಲಿ. ಏನು ಸುಮ್ಮನೆ ನಾನು ಯಾರು ಫೋನಿಗೆ ಸಂಬಂಧ ಇಲ್ಲ, ಏನೂ ಸಂಬಂಧ ಇಲ್ಲ. ಬಟ್ ಗಣಪತಿ ಮುಂದೆ ನಿಂತು ಮಾಡ್ಲಿ. ಆ ದಿನ ಇಪ್ಪತ್ತೇಳನೇ ದಿನ ನನಗೆ ಗೊತ್ತಿದ್ದಂಗೆ ನಾನು ಫಸ್ಟ್ ಟೈಮ್, ಬಟ್ ಎಲ್ಲ ಇದರಲ್ಲೂ ಜಾಸ್ತಿ ಜನ ಇದ್ರು. ಇಪ್ಪತ್ತೇಳನೇ ತಾರೀಕು ಜನ ಜನ ಜಾಸ್ತಿ ಇರ್ತಾರೆ ಅಂತ ಕೇಳಿದ್ದೀನಿ. ಏನು ಆಫೀಸರ್ಸ್ ಇದ್ದವ್ರು ಹೇಳಿದ್ ನನಗೆ, ಸ್ವಲ್ಪ ಜನ ಜಾಸ್ತಿ ಇರ್ತಾರೆ, ಹೊರಗಡೆಯಿಂದ ಬರ್ತಾರೆ. ಸೊ ಆ ರೀತಿಯಿಂದ ಒಂದು ವಿಷಯ ನಿಮ್ಗೆ ಹೇಳಿ ಮುಂದೆ ನಿಂತು ಮಾಡಿ ಎಲ್ಲರೂ. ಏನು ಮುಖಂಡರುಗಳು ನಿಮ್ಮ ನಿಮ್ಮ ಇದರಲ್ಲಿ ನಿಮ್ಮ ನಿಮ್ಮ ಲೆವೆಲಲ್ಲಿ ಹೇಳಿ ಎಲ್ಲರೂ.
ಎಲ್ಲ ಶಾಂತಿಯುತವಾಗಿ ಸುಸೂತ್ರವಾಗಿ ಮುಗಿದಾಗ ಒಂದು ಸಣ್ಣದು ಏನಾದರೂ ಆದ್ರಂದ್ರೆ ಮತ್ತೆ ಎಲ್ಲರಿಗೂ ತೊಂದರೆ ಆಗುತ್ತೆ, ಅದು ಆಗೋದು ಬೇಡ. ಏನು ಸೊ ನೀವು ಮುಖಂಡರುಗಳು ಮುಂದೆ ನಿಂತು ಅವತ್ತು ಏನು ಬೇಗ ಹನ್ನೊಂದು ಗಂಟೆ ಒಳಗೆ ಮುಗಿಸೋ ವ್ಯವಸ್ಥೆ ಮಾಡ್ಕೊಡಿ. ಏನು ಆದಷ್ಟು ಬೇಗ ಶುರು ಮಾಡಬೇಕು, ಆದಷ್ಟು ಬೇಗ ಇದು ಮಾಡಬೇಕು. ಅದು ಭಾಳ ನೀವು ಹೇಳ್ದಂಗೆ ನಾವು ಅವ್ರು ಕರೆದು ಏನು ಮಾತಾಡ್ಬೇಕು ಮಾತಾಡ್ತಾ ಇದ್ದೀವಿ, ಅದು ಅದು ವಿಷಯ ಬೇರೆ. ಏನು ಬಟ್ ನಿಮ್ಮ ಜವಾಬ್ದಾರಿ ಏನಿದೆ ನಿಮ್ಮಿಂದ ಆಗಬೇಕು. ಏನು ನೀವು ಮುಂದೆ ನಿಂತು ಮಾಡಬೇಕು. ಅವತ್ತು ಎಲ್ಲ ಸರ್ಕಲ್ಗಳಲ್ಲಿ ಕೌನ್ಸಿಲರ್ಸ್ ಇರ್ರಿ, ಏನು ಮಸೀದಿ ಮುಂದೆ ಕೌನ್ಸಿಲರ್ಸ್ ಇರ್ರಿ, ಗುಡಿ ಮುಂದೆ ಕೌನ್ಸಿಲರ್ಸ್ ಇರ್ರಿ, ಗಾಂಧಿ ಸರ್ಕಲ್ನಲ್ಲಿ ಎಲ್ಲರೂ ಸೇರ್ತಾರೆ. ಆ ಟೈಮಲ್ಲಿ ನೀವು ಮುಂದೆ ನಿಂತು ಮಾಡಿ. ಏನು ಇಷ್ಟು ದಿನಾನೂ ನಿಂತು ಮಾಡಿದ್ದೀರಾ, ನಾನು ಇಲ್ಲೇ ಇದ್ದೆ, ಎಲ್ಲ ಗಣಪತಿ ಇಂಪಾರ್ಟೆಂಟ್ ದಿನ ನಾನೇ ಇಲ್ಲಿದ್ದೀನಿ, ಮುಂಜಾನೆ ನಾಲ್ಕು ಐದರ ತನಕ ನಾನೇ ಮಾಡಿದ್ದೀನಿ. ಇವರಂತೂ ಮಲಗಿಲ್ಲ, ಐದು ದಿನ ಆಯಿತು. ಏನು ಹಿಂಗಿರ್ಬೇಕಾದ್ರೆ ಒಂದು ಲಾಸ್ಟ್ ಗಣಪತಿ ಇದೆ, ಲಾಸ್ಟ್ ದಿನ ಇದೆ, ಸುಸೂತ್ರವಾಗಿ ಮುಗಿಸಿ. ನಮ್ಮದು ಫೋರ್ಸ್ ಸಾಕಷ್ಟಿರುತ್ತೆ, ಎಲ್ಲೂ ಏನೂ ತೊಂದರೆ ಆಗಲ್ಲ. ಏನು ನಿಮ್ಮಿಂದ ಸಹಕಾರ ಇರಲಿ, ನಿಮ್ಮ ನಿಮ್ಮ ಲೆವೆಲಲ್ಲಿ ನೀವು ಎಲ್ರಿಗೂ ಹೋಗಿ ನಿಮ್ಮ ನಿಮ್ಮ ಲೆವೆಲಲ್ಲಿ ಕನ್ವೆ ಮಾಡಿ. ಏನು ಗಣಪತಿ ಶಾಂತವಾಗಿ ಚೆನ್ನಾಗಿ ನಗ್ತಾ ನಗ್ತಾ ಮಾಡಲಿ ಎಲ್ಲರೂ ಅಂಥೇಳಿ ವಿಷಯ ಎಲ್ರಿಗೂ ತಿಳಿಸಿ. ಏನು ನಮ್ಮಿಂದ ಎಂಟೈರ್ ಫೋರ್ಸ್ ಇರುತ್ತೆ, ನಾನು ಇರ್ತೇನೆ, ಎಲ್ಲ ಕಡೆ ಏನೂ ಆಗಲಾರ್ದಂಗೆ ನಾವು ನೋಡ್ಕೊಳ್ತೀವಿ, ಏನು ತೊಂದರೆ ಆಗೋದಿಲ್ಲ. ಬಟ್ ಏನು ನಿಮ್ಮದು ಪಾತ್ರ ಜಾಸ್ತಿ ಇದೆ ಈ ಸದ್ಯ, ಸೊ ಅದು ನೀವು ಮಾಡಿ ಅಂತ ಹೇಳಕ್ಕೆ ಕರೆದಿದ್ದೀವಿ ನಾವು. ಇವರಿದ್ರು ಎಲ್ಲರೂ ಅಲ್ಲೇ ಇದ್ದೀರ, ಎಲ್ಲ ಮಾಡ್ತಾ ಇದ್ದೀರ. ಸೊ ನಮ್ಮ ಆ ದಿನನೂ ಇಪ್ಪತ್ತೇಳನೇ ದಿನನೂ ಮುಂದೆ ನಿಂತು ಮಾಡಿಕೊಡಿ. ಕನ್ಸರ್ನ್ಡ್ ನಿಮ್ಗೆ ಯಾರ್ಯಾರು ಪರಿಚಯ ಇದಾರೆ ಇವರು ಇವರು ಯಾರು ಗಣಪತಿ ಇಟ್ಟವರು ಅವ್ರು ನೀವು ಹೇಳಿ, ಏನು ಏನು ಇರ್ಲಾರ್ದೇನೆ ಕಲಾ ತಂಡಗಳ ಜೊತೆ ಮಾಡ್ಕೊಂಡು ಹೋಗಲಿ ಅನ್ನೋದು ನಮ್ಮ ಅಭಿಪ್ರಾಯ. ಸೊ ಅಂತೇಳಿ ಕರೆದೆ.
ತಾಶ ಇಡಿಸಿದ್ವಿ ಸರ್.
ಭಾಷೆ
ನಾವು ಇದು ಕೊಟ್ಟು ತಾಶ ಬೇಡ, ಸೀಜ್ ಮಾಡ್ತಾರ, ಬರಂಗಿಲ್ಲ ಅಂತೇಳಿ ಇಲ್ಲಿ ಬಂದಿನ ಸರ್.
ಹ್ಮ್
ಅದು ಹಳೆ ಜಗಳ ಅವರು ಅವ್ರದ್ದು ಒಂದೇ ಕಮ್ಯುನಿಟಿ.
ಹಾಂ ಸೊ ಅದು ಅದು ವಿಷಯ ಎಲ್ರಿಗೂ ಗೊತ್ತಿದೆ, ಅದಕ್ಕೆ ಏನು
ಹಿಂಗನೆ ಕಂಪೌಂಡ್ನಾಗ ಓಡಿ ಬಂದ್ರು ಸರ್. ನಾ ಗೇಟ್ ಹಾಕಿಸಿದೆ, ಮಸೀದಿ ಗೇಟ್ ಹಾಕಿಸಿ ಮತ್ತೆ ಶಾಂತಮ್ಮರು ಅಲ್ಲಿ ಎಲ್ಲ ಹೊರಗೆ ಬಂದ್ರು, ಎಲ್ಲ ಪೊಲೀಸರು ಅಲ್ಲಿಗೆ.
ಹಾಂ ಪೊಲೀಸರು ಇದ್ರು, ಎಲ್ಲ ಹಿಡ್ಕೊಂಡು
ಅದು ಗಣಪತಿಗೆ ಅದಕ್ಕೂ ನಿಮ್ಗೆ ಹೇಳ್ದಂಗೆ ಯಾವ್ದು ಸಂಬಂಧ ಇಲ್ಲ. ಯಾರು ಜನ ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ.
ತಲೆನೂ ಕೆಡ್ಸ್ಕೊಂಡಿಲ್ಲ. ಬಟ್ ಏನ್ ಅಂದ್ರು ಎಲ್ರಿಗೂ ವಿಷಯ ಇರಲಿ, ಮುಖಂಡ ತಿಳಿಸೋಣ ಅಂತೇಳಿ ನಾನು ಕರೆದು ಮಾತಾಡಿದೆ ಅಷ್ಟೇ.
ಎಲ್ಲ ಸರ್.
ಸರ್, ಏನಿದೆ ಅಂದರೆ ಗಣಪ ಹೋಗೋ ಟೈಮಿಗೆ ಡಿ ಜೆ ಹಚ್ಚಿರ್ತಾರೆ. ಡಿ ಜೆ ಹಚ್ಚಿದಾಗ ಕರೆಂಟ್ ಬಂದ್ ಮಾಡ್ತಾರೆ. ಯಾರು ಏನು ಪ್ಲೇಸ್ ಗೊತ್ತಾಗೋದಿಲ್ಲ. ಆಮೇಲೆ ಅವರು ಡಿ ಜಿ ಇದಕ್ಕೆ ಲೈಟಿಂಗಿಗೆ ನಮ್ಗೆ ಯಾರು ಗೊತ್ತಾಗೋದಿಲ್ಲ. ಅದು ಒಂದು ಕರೆಂಟ್ ಯಾವುದೇ ಕಾರಣಕ್ಕೂ ತೆಗಿಬಾರ್ದು. ಅವರು ಲೈಟಿಂಗ್ ಕಾರಣ ಸಲುವಾಗಿ ನೀವು ಗಂಗಾವತಿ ಲೈಟ್ ತೆಗೆದ್ರೆ ನಮ್ಗೆ ಯಾವ ಏನು ಎಲ್ಲಿಂದ ಬಂದ ಏನು ಮಾಡಿದ ಅಂತ ಗೊತ್ತಾಗೋದಿಲ್ಲ.
ನೀವು ನೀವು ನೀವು.
ಮತ್ತೆ ಹನ್ನೆರಡು.